Hi friends, good morning. ನಾನಿವತ್ತು ಪುಟ್ಟಣ್ಣ ಸ್ಟುಡಿಯೋದಲ್ಲಿ ಶಾಂತಂ ಪಾಪಂ ಸೀರಿಯಲಿಗೆ ಬಂದಿದ್ದೀನಿ. ಸೊ ಇವಾಗ ನೆಕ್ಸ್ಟು ಹೆಂಗೆ ಹೆಂಗೆ ರೆಡಿ ಆಗ್ತೀನಿ, ಏನೇನು ಮಾಡ್ತೀನಿ, ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ನೋಡಿ. ಇವಾಗ ನೆಕ್ಸ್ಟ್ ನಾನು ಮೇಕಪ್ಗೆ ಹೋಗ್ತಾ ಇದ್ದೀನಿ.
ನಾಗರಾಜ್ ಫುಲ್ ಬ್ಯುಸಿ ಅನ್ಸುತ್ತಲ್ಲ, ಸಿನಿಮಾಗಳು ಅದು
ಇವಾಗ ನನಗೆ ಮೇಕಪ್ ಸ್ಟಾರ್ಟ್ ಮಾಡಿದ್ದಾರೆ.
ಮಾಡೋದಾ?
ಹಾಂ,
ಸಿನಿಮಾಗಳೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋದು. ಪರವಾಗಿಲ್ಲ. ಮೇಜರ್ ರೋಲ್ ಮಾಡಿದ್ದೀನಿ ಅಂತ.
ಬರ್ರಿ. ಕ್ಲೋಸ್.
ಸಿಸ್ಟಮ್
ಕಾಸ್ಟ್ಯೂಮ್ ಏನು ಕಾಸ್ಟ್ಯೂಮ್ ಮಾಡಿದ್ದೀರಾ?
ಎಲ್ಲ ವೆಸ್ಟರ್ನ್, ಎಲ್ಲ ವೆಸ್ಟರ್ನ್ಸ್, ಸಿಂಗಲ್ ಪೀಸು ಮತ್ತು ಪ್ಯಾಂಟು ಶರ್ಟು.
ಬೇರೆ ಬರ್ತಾರೆ ಹೋಗ್ತಾರೆ. ಯಾರು ಸಿಗಲ್ಲ. ಓಕೆ.
ಫ್ರೆಂಡ್ಸ್, ಇವಾಗ ನೋಡಿ ನಾವು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ.
ಹಲೋ.
ಇಲ್ಲಿ ಪಕ್ಕ ಪೊಲೀಸ್, ಈ ಕಡೆ ಅಮ್ಮ,
ಹಾಂ, ಏನಪ್ಪ?
Sir, thank you sir, ಬಂತು.
ಆ ಕಡೆ ಹುಡುಗಿ, ಎಲ್ಲರೂ
ಹಲೋ
ಹಾಂ, thank you sir.
ಕೂತ್ಕೊಂಡು ಜಾಗ ಇಲ್ಲದೆ ಒಂದರಲ್ಲಿ 3 ಸೀಟಲ್ಲಿ 4 ಸೀಟ್ ಕೂತ್ಕೊಂಡಿದ್ದೀವಿ.
ಹಲೋ
ಹಾಂ ಸರ್, ಇದೆ.
ಹಲೋ.
ಈಗ ನೋಡಿದೆ ಸರ್ ನಾನು.
ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀರ.
ಹಾಂ, ಗಾಡಿ ಓಡಿಸ್ತಾ ಇದ್ದೆ, ನಿಲ್ಸ್ಬಿಟ್ಟು ಮಾಡ್ತಾ ಇದ್ದೀನಿ.
ಏ, ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಹಲೋ,
ಆಯಿತು ಸರ್, ಆಯಿತು.
ಓಕೆ
ಇವಾಗ ಕೇಳಿಸ್ತದೆ ಹೇಳು.
ಫ್ರೆಂಡ್ಸ್, ಇವತ್ತು ನಾವು ಶಾಂತಮ್ಮ ಪಾಪಮ್ಮ ಅಂತ ಅದು ಕಲರ್ಸ್ ಕನ್ನಡದಲ್ಲಿ ಬರುತ್ತಲ್ಲ, ಆ ಥರ ಸೀರಿಯಲಲ್ಲಿ ನಾವು ಮಾಡಕ್ಕೆ ಬಂದಿದ್ದೀವಿ ಇವಾಗ.
ಅದು ಶಾಂತಮ್ಮ ಪಾಪಮ್ಮ ಅಲ್ಲ, ಶಾಂತಂ ಪಾಪಂ ಕ್ರೈಮ್ ಸ್ಟೋರಿ.
ತುಂಬ ಅಲ್ಲ, ನನ್ಗೊತ್ತು, ಆದರೆ 0 ಕೊಟ್ಟಿರೋದಕ್ಕೆ ಅಮ್ಮ ಅಂತ ಕೊಟ್ಟರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಕಾಮಿಡಿ ಆಗಿರುತ್ತೆ ಅಂತ ಹೇಳಿದ್ದು. ಇವಾಗ ನಮ್ಮ ಪವಿತ್ರಕ್ಕ ಅವರು ತಿರ್ಗಾ ಇವತ್ತು ನಮ್ಮ ಜೊತೆ ಸಿಕ್ಕಿದ್ದಾರೆ. ಮೊನ್ನೆ ತೆಲುಗು ಸೀರಿಯಲಲ್ಲಿ ಕೂಡ ಸಿಕ್ಕಿದ್ರು. ಎಲ್ಲೆಲ್ಲ ಸಿಗ್ತಾ ಇರ್ತಾರೆ ನೋಡಿ, ತುಂಬ ಅಟ್ಯಾಚ್ಮೆಂಟು ನಮಗೆ. ಇವಾಗ ಹೇಗನ್ನಿಸ್ತದಕ್ಕ ಮತ್ತೆ ಮತ್ತೆ ಸಿಗ್ತಾ ಇರೋ ಫೀಲಿಂಗ್?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ, ಮತ್ತೆ ಮತ್ತೆ ಸಿಗ್ತಿದೀವಲ್ಲ ಅಂತ. ಇನ್ನೂ ಮತ್ತೆ ಮತ್ತೆ ಸಿಗೋಣ. ಆ್ಯಕ್ಚುಲಿ ಸ್ಟಾಪ್ ಬಂತು, ಮೇ ಬಿ ಇಲ್ಲೇ ಶೂಟು.
ಹೌದಲ್ವಾ? ನೋಡಿ, ಶಾಂತಂ ಪಾಪಂ ಒಂಥರ ಮೂವಿಗಿಂತ ಭಯಂಕರವಾಗಿರುತ್ತೆ. ಇವಾಗ ನಾವು ಏನೇನು ಮಾಡ್ತೀವಿ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ
ಹೌದು, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ನೋಡಿ. ಕಲರ್ಸ್ ಕನ್ನಡದಲ್ಲಿ ಬರುತ್ತೆ.
ನೋಡಿ. ಆಮೇಲೆ ಹೇಳ್ತೀವಿ, ಬಿಹೈಂಡ್ ಶೂಟ್ ಆಗ್ತೀವಿ. ನಾವಿವಾಗೆಲ್ಲ ಒಂದು ಸೆಟ್ಟಲ್ಲಿ ಬಂದಿದ್ದೀವಿ. ನಾವೆಲ್ಲ ಈಗ ಶಾಂತಂ ಪಾಪಮಲ್ಲಿ ಏನೇನು ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ನಾವು ಮಾಡಾದ್ಮೇಲೆ ನೀವು ನೋಡ್ತೀರಾ, ನಾವು ಮಾಡೋ ಗಂಟ ನಿಮಗೇನು ತೋರಿಸಲ್ಲ. ಸೊ ಇದು ನಮ್ಮ ಟೀಮು ಇವಾಗ ಸದ್ಯಕ್ಕೆ. ಈಗ ಪೊಲೀಸ್ನವರು ಜೊತೆಲೇ ಇದ್ದಾರೆ, ಇವಾಗ ಕರೆಕ್ಟಾಗಿದ್ದಾರೆ.
ಪೊಲೀಸವ್ರಿಗೆ ಕಾಲ್ ಬಂತು, ಸೈಡ್ಗೆ ಹೋದ್ರು.
ಪೊಲೀಸ್ನವರು ಕಾಲ್ ಬಂದು ಸೈಡಿಗೆ ಹೋದ್ರು. ನಮಗೆ ಸ್ಟೋರಿ ಎಲ್ಲ ಏನೂ ಗೊತ್ತಿಲ್ಲ. ಸೊ ಈಗ ಒಳಗಡೆ ಹೋಗ್ತಾ ಪೊಲೀಸ್ನವ್ರು ಹಿಡ್ದಾಕಿದ್ರೆ ಅದು ಏನೇನಾಗುತ್ತೆ ಅಂತ ಗೊತ್ತಿಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ನಮ್ಮನ್ನ ಹಿಡ್ದಾಕ್ತಾರೆ ಪೊಲೀಸವರು.
ಇವಾಗ ಮಾತ್ರ ಫ್ರೆಂಡ್ಲಿ ಆಗೆಲ್ಲ ಇದೆ.
ಯಾರು ಕೊಲೆ ಆಗ್ತಾರೆ ಗೊತ್ತಿಲ್ಲ, ಯಾರು ಅಪರಾಧಿ ಆಗ್ತಾರೆ ಅಂತಾನೂ ಗೊತ್ತಿಲ್ಲ.
ಆಕ್ಚುಲಿ ನಾವ್ ಇವಾಗ ಸ್ಟೂಡೆಂಟ್ ಅಷ್ಟೇ.
ಒಬ್ರಂತೂ ಕೊಲೆ ಆಗ್ತಾರೆ, ಯಾರು ಆಗ್ತಾರೆ
ಸ್ಟೂಡೆಂಟ್ ಅಷ್ಟೇ ನಾವು.
ಕಾಲೇಜಿಂದ ಓಡ್ ಬಂದ್ಬಿಟ್ಟಿದ್ದೇವೆ.
ಗೊತ್ತಿಲ್ಲ.
ನಾನೇ ಕೊಲೆ ಆಗೋದಂತ ಹೇಳಿದೆ.
ಅಯ್ಯೋ,
ಮತ್ತೆ ನಾವು ಫಾರ್ಮರ್ ಸ್ಟೂಡೆಂಟ್ ಪ್ರೊಫೆಸರ್ ಅನ್ಕೋಬೇಡಿ.
ಆಯ್ತು ಸರ್, ನೋಡಿ ಸರ್, ಇವರೇ ನಮ್ಮ ಸರು, ನಮ್ಮ ಮಲ್ಲಿಕಾರ್ಜುನ ಸರು.
ಮ್ಯಾನೇಜರ್
ಈಗ ಒಳಗಡೆ ಎಂಥ ಭಯಂಕರವಾಗಿರೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನೋಡಿ. ಈ ಬಿಲ್ಡಿಂಗಿಗೆ ನಾವು ಬಂದಿದ್ದೀವಿ. ಈ ಬಿಲ್ಡಿಂಗಲ್ಲಿ ನೋಡ್ತಾ ಇದ್ರೆ ಒಂಥರ ದೆವ್ವದ ಮನೆಗಳಿಗೆ ಥರ ಫೀಲ್ ಇರುತ್ತೆ. ಇದು ಕೊಟ್ಕೊಳ್ಳಿ.
ಮೇಡಮ್ಗೆ ಆಗ್ತಿಲ್ಲ.
ಬಿಡಿ ಬಿಡಿ, ಕಟ್ ಮಾಡಿ ಕಟ್.
ಹೋಯ್ತು.
ಆದಿ ಬರಬೇಡ, ನಿನಗೆ ಬರಕ್ಕೆ ಹೇಳ್ತೀನಿ. Roll action.
Sir, ಗಾಡಿ ಅವನು ಓಡಿಸ್ಕೊಬರ್ಬೇಕಲ್ವ?
ಬೇಡ ಬಿಡು, ಹುಡುಗಿ ಅಂತ ಗಾಡಿ ಸ್ಕೂಟಿ ಕೊಡ್ತೀನಿ.
ಅಲ್ಲ, ಪ್ಲಾನ್ ಮಾಡಿ ಕರ್ಕೊಬರೋದಲ್ಲ ಸರ್ ಅವನು.
ಹ್ಞೂ, ಅಲ್ಲೇ ಮಾತಾಡ್ತೀನಿ. ಅವಳಿಗೆ ಸ್ಕೂಟಿ ಬಂದಿತ್ತು, ಅವ್ನ ಗಾಡಿ ಮನೆ.
ಜಾಸ್ತಿ ಬ್ಯಾಕ್.
ಏ ಎಲ್ಲಿ ಇಲ್ಲಿ
ಜಾಸ್ತಿ ಮುಂದೆ ಹೋದ್ರೆ ಇಲ್ಲೆಲ್ಲ ಮಾರ್ಕ್ ಮಾಡಿದ್ದು.
ಬನ್ನಿ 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 ಬನ್ನಿ, ಖುಷಿ ಖುಷಿಯಾಗಿರಿ ಇಬ್ರು. ಸಾಕು.
ನಮ್ಮನ್ನ ನೋಡ್ಬಾರ್ದು, ಇಳಿದ್ಬಿಟ್ಟು ಬರ್ಬೇಕು. ಗಾಡಿ ಸ್ಟಾಪ್ ಮಾಡಿ. ಆಕ್ಷನ್.
ಕುಂಟೆ ಇಲ್ಲ ಅಕ್ಕ, ಕಟ್ ಮಾಡ್ತೀನಿ, ಕಾರ್ಡ್ ಹೊಡ್ಬಿಟ್ಟದ.
ಬ್ಯಾಗ್ ಹಾಕೊಂಡ್ ಬರ್ಬೇಕು ನೀವು ಪಾಪು ಹಿಂದಿರೋರು. ಹಾ, ರೆಡಿ, ರೋಲ್, ಆಕ್ಷನ್.
ರೋಲಿಂಗ್,
ಬನ್ನಿ ಆದಿ. ಸಾಕು, ಸ್ಟ್ಯಾಂಡ್ ಹಾಕಿ. ಹೆಲ್ಮೆಟ್ ಅಲ್ಲೇ ಇಟ್ಟು ಬನ್ನಿ. ಖುಷಿ ಖುಷಿಯಾಗಿ ಕೈ ಹಿಡ್ಕೊಂಡ್ ಬನ್ನಿ ಇಬ್ರು. ಬಾ ಸಾಕು, ಬಾ ಸಾಕು, ಬಾ, ಪರವಾಗಿಲ್ಲ. ಓಕೆ, ಕಟ್ ಮಾಡಿ. ನೀವು ಆಕ್ಷನ್ಗೆ ಬರ್ಬೇಕು.
Stand up Vinay, camera stand up. ಏನ್ ಬೇಕಂತ?
ಹಾ ಸರ್.
ಹಿಂದೆಗಡೆ ಬ್ಯಾಕ್ ಗ್ರೌಂಡ್ ಅಲ್ಟಿಮೇಟ್.
ರೋಲ್.
ಇಳಿದ್ಬಿಟ್ಟು ಬರ್ತಾ ಇರ್ಬೇಕು.
ನೀವು ಹಿಂದಿರೋ ಡೌಟ್ ಎಲ್ಲ ನೋಡ್ಕೊಂಡ್ ಬರ್ಬೇಕು, ಗಾಡಿ ಎಲ್ಲ ಇದೆಯಲ್ಲ ಅಂತ ನೋಡ್ಕೊಂಡ್ ಬರ್ಬೇಕು. Roll, action.
rolling,
ಸಾಕು. ಒನ್ ಮೋರ್, ಒನ್ ಮೋರ್, ಹೋಗಿ ಹೋಗಿ. ರೋಲ್,
ರೋಲಿಂಗ್,
ಆಕ್ಷನ್. ಬಾ ಬಾ, ಕೈ ಕೈ ಹಿಡಿದು ಕರ್ಕೊಂಬ ಜೋರಲ್ಲಿ ಬಿಡ್ಬೇಡ ಅವನ್ನ. ಹೆಲ್ಮೆಟ್ ಎಲ್ಲ ಬ್ಯಾಗ್ ಎಲ್ಲ ಇಡಮ್ಮ ನಿಂದು.
ಬ್ಯಾಗಲ್ಲೇ ಇಡಿ. ಗಾಡಿಗೆ ಹಾಕಿ.
ಇಸ್ಕೊ ನೀನು ಬ್ಯಾಗು. ಡಿಕ್ಕಿ ಯಾಕೆ ಹಾಕ್ತಾನೆ ಇವನು? ಅಲ್ಲೇ ಹಾಕಿದ್ನು. ಇರ್ಲಿ ಇರ್ಲಿ, ಪರವಾಗಿಲ್ಲ, ಹಾಕ್ಬಿಡು. ಬಾ ಸಾಕು, ಬಂದ್ಬಿಡು. ಕೈ ಹಿಡ್ಕೊಂಡು ಕರ್ಕೊಂಬ. ಡೌಟ್ ಎಲ್ಲ ನೋಡು, ಆ ಕಡೆ ಈ ಕಡೆ ನೋಡ್ಕೊಂಬ. Okay sir.
ಇವರೇ ಅವಾಗಿಂದ ನಮ್ಮ ವಿಡಿಯೋ ಎಲ್ಲ ಶೂಟ್ ಮಾಡ್ತಿದ್ದು. ನಮ್ಮ ನೂರ ಅಣ್ಣ ಅಣ್ಣ ಅಣ್ಣ
ಇಲ್ಲ ಇಲ್ಲ, ಅವರು ಪೊಲೀಸ್.
ನಮಗೂ ಸೇರಿ.
ಏಯ್.
ಮಾಡಿದ್ರಾ?
ಅಷ್ಟೇ, ಅಲ್ಲೇ ಇರಲಿ ಫೋಕಸ್ ಅಲ್ವಾ?
ಮತ್ತೇನು ಮಾಡ್ತೀರಿ?
ಏನೋ
ಹೇಳ್ಬಿಡಿ, ಅವೆಲ್ಲ ಯಾಕೆ ಮಾಡ್ತೀರಿ? ಸಿಗರೇಟ್ ಹೋಗ್ತಾರಲ್ಲ ಅವರು.
ಸಖತ್ತಾಗಿದೆ.
ಓಕೆ.
ನೆಕ್ಸ್ಟ್. ಹಾಂ, ರೋಲಿಂಗ್.
ಬಂದರು.
ಬ್ಯಾಗಲ್ಲಿ ಯಾಕೆ ಬಾ ಅಂತ.
ಪರ್ಫೆಕ್ಟ್. ಹಾಂ, ನೆಕ್ಸ್ಟ್ ಬರಕ್ಲಿ.
ನೆಕ್ಸ್ಟ್. ನೆಕ್ಸ್ಟ್ ಗಾಡಿಗಳು. ಇವ್ರು ಇಲ್ಲೇ ರೋಲ್ ಮಾಡ್ತಾರೆ, ನಾವು ಮಾತಾಡೋದೆಲ್ಲ ಕೇಳಿಸ್ತದೆ. ಓಯ್ ಅಪ್ಪೋ.
ಆಕ್ಷನ್. ನೋಡಿದ್ಯಾ ಅವ್ರನ್ನ? ನೋಡು, ಅವನೇ ನೋಡ್ತಾರೆ, ಅವನೇ ನೋಡ್ತಾ ಇರೋ, ಅವನೇ ನೋಡ್ತಾ ಇರೋ ನೀನು.
ಹಾಂ ಲಕ್ಷ್ಮಿ, ನೀವು ತಲೆ ಕೆಡಿಸ್ಕೊಬೇಡಿ, ನೀವು ಬಂದು ಆರಾಮಾಗಿ ಕೂತ್ಕೊಳ್ಳಿ. ಓಕೆ, ಗೋ.
ಬಾ, ಕೂತ್ಕೊ ಅಂದ್ರು, ಕೂತ್ಕೋ. ಕೋಪ ಇದೆ, ಕೋಪ ಇದೆ. ನನಗೆ ಏನ್ ಮಾತು ಕೊಟ್ಟಿದ್ಯಾ? ಈಗ ಯಾಕೆ ನಾನು ಅವಾಯ್ಡ್ ಮಾಡ್ತಾ ಇದೀಯಾ?
ನನಗೆ ಏನ್ ಮಾಡ್ಕೊಟ್ಟಿದ್ದೆ? ಈಗ ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದ್ಯಾ?
ಓ, ಅದೆಲ್ಲ ಏನಿಲ್ಲ, ಸ್ವಲ್ಪ ಕೆಲಸ ಇದೆ. ಓಕೆ, ಕಟ್ ಮಾಡಿ. ಇದೇ ಅಲ್ವಾ, ಇದೇ ಅಲ್ವಾ ನಿನ್ ಕೆಲಸ? ನೋಡು.
ಇದೆ ಅಲ್ಲ ನಿನ್ ಕೆಲಸ, ನೋಡಿಲಿ.
ಇಸ್ಕೊಂಡ ಫೋನು ನೋಡ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ. ಇದೆಲ್ಲ ನಿನ್ಗೆ ಯಾರೇ ಹೇಳಿದ್ದು ಅಂತ ವಾಪಸ್ ಕೊಟ್ಟ. ಇದೆಲ್ಲ ಫೇಕ್.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ಒಂದು ಬಾಟ್ಲ್ ಹೊಡಿಯೋ ಸೀನ್ ಮಾಡಿದೆ. ನನಗೆ ತುಂಬ ಗಾಯಗಳಾಗಿದೆ ನೋಡಿ ನೋಡಿ, ಇಲ್ಲೊಂದು ಗಾಯ ಆಗಿದೆ. ಆ ಬಾಟ್ಲು ಬಂದು ಇಲ್ಲೇ ಕಚ್ಕೊಂತು. ಇಲ್ಲೊಂದು ಗಾಯ ಆಗಿದೆ. ಇದು ರಿಯಲಿಸ್ಟಿಕ್ ಆಗಿರೋ ಗಾಯ, ನನಗೆ ನಾನೇ ಮಾಡ್ಕೊಂಡಿರೋ ಗಾಯ.
ಹೌದೌದು, ಬಾಟ್ಲು ಸರಿಯಾಗಿ ಹೊಡೆಯಕ್ಕೆ ಬಂದಿಲ್ಲ, ಅದಕ್ಕೆ ಆಗಿತ್ತು.
ತುಂಬ ಬಾಟ್ಲು ಹೊಡಿಯೋಕೆ ಬಂದಿಲ್ಲ ಅಲ್ಲ, ಅದು ಕಷ್ಟಪಟ್ಟು ಎಷ್ಟು ಸಲ ಹೊಡೆದಿದ್ದೀನಿ ನಾನು. ಹೊಡಿಯೋಕೆ ಹೋಗಿ ಟಕ್ ಅಂತ ಹಂಗಾಗ್ಬಿಡ್ತು. ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ನೋಡಿ. ಇದಕ್ಕಾದರೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕು ಅಲ್ವಾ?
ಹೌದೌದು.
ಹೇಳಿ ಹೇಳ್ಬಿಡು.
ಪ್ಲೀಸ್ ಫ್ಯಾಮ್, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಎಕ್ಸೆಟ್ರಾ ಎಕ್ಸೆಟ್ರಾ.
ನೋಡಿ, ಒಳಗಡೆ ಸೀನ್ ನಡೀತಾ ಇದೆ. ಆಮೇಲೆ ಮಾತಾಡೋಣ ನಾವಿಬ್ರು, ಓಕೆನಾ? ಗಾಯ ತುಂಬ ನೋವು ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ರಕ್ತ ಬಂದಿದೆ. ಇವಾಗ ಆಗಿರೋ ಗಾಯ.
ಏನ್ ಸೀನಪ್ಪ ನೋಡಿ.
ಎಲ್ಲಿ ನೆಕ್ಸ್ಟು?
ಏನ ಈಗ ಊಟಕ್ಕೆ ಹೋಗೋದು? ಏ, ಫ್ಯಾನ್ ಮಾಡ್ತಾರೆ.
ಓಕೆ ಓಕೆ.
ಅವ್ರದ್ದು ಅಲ್ಲೇ.
ಒಮ್ಮ ಬಕೆಟ್ ಮಾಡ್ತಾ
ಇಲ್ಲ ಸರ್, ಅಲ್ಲಿಗೆ ಬರ್ತೀವಿ ಸರ್. ಈಗ ಸರ್ ಏನಿಲ್ಲ, ಸಕ್ಕರೆ ಅರ್ಬಿಲ್ಲ ಎಲ್ಲ ಇಲ್ಲಿ ಕಾಲ ಹತ್ರ ಇದೆ ನೋಡಿ ಸರ್, ಇಡೀ ಸರ್ ಬೇಗ ಬಿಡಿ ಸರ್, ಸಾಕು ಸರ್, ಸಾಕು ಸಾಕಲ್ವಾ ಸರ್?
ಸುದೀಪ್ ಅವರು ಹೆಂಗ್ ಓಡಾಡ್ತಾರೆ ನೋಡು.
ಒಂದು ಸ್ಮೈಲ್ ಮಾಡಮ್ಮ, ಎದ್ದೇಳಮ್ಮ. ಇರು ಇರು, ಕ್ಯಾಮ್ರಾ ಸ್ಮೈಲ್ ಮಾಡಿ, ಎದ್ದೇಳು.
4K ಹಾಕಿಲ್ಲ, ಇಲ್ಲ ಅಲ್ಲ,
ಕಣ್ಣು
ಬಿಡಿ ಸರ್, ನನಗೊಂಚೂರು
4K ಹಾಕಿದ್ದೀರಾ?
ಹಾಂ, ಆಯ್ತು, ಓಕೆ, ರೋಲಿಂಗ್.
ಮಾಡ್ತೀನಿ ಬಿಡಿ ಸರ್, ನನಗೊಂಚೂರು ಮಾಡಿ.
ಆಕ್ಷನ್, ಎದ್ದೇಳು, ಸ್ಮೈಲ್ ಮಾಡು sir. Ready sir, roll sir.
rolling.
Okay, ಸಾಕು ಸರ್.
ಉಸಿರಾಡುತ್ತಿದೆ ದೇಹ.
ಓಕೆ, ಸಾಕು ಸರ್. ಅವಳ ಸ್ಮೈಲ್ ಎದ್ದೇಳಮ್ಮ, ಎದ್ದು ಮುಖ ಕ್ಯಾಮ್ರಾ ಸ್ಮೈಲ್ ಮಾಡು.
ಒಂದು ನಿಮಿಷ, ನಿಮಿಷ.
ಇರಿ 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 ಇರಿ, ಒಂದು ನಿಮಿಷ, ಏನೋ ಮಾಡ್ತಾರೆ ಗೊತ್ತಿಲ್ಲ ನನಗೆ.
ನೊಣ ನೊಣ ಹೋಯ್ತಾ, ನೊಣ ಹಿಡಿತಾ ಇದೀನಿ.
ಎಲ್ಲ ಕೆಳಗಡೆ ಇಳೀರಿ.
ಒಂದು ನಿಮಿಷ, ಒಂದು ನಿಮಿಷ ಇರಿ.
ಇಲ್ಲ ನೊಣ ಕನ್ನಡಿರಿ ಇಲ್ಲ. 4K ಹಾಕಿದ್ದೀರಾ? ನಾವು ಅದು ಮಣ್ಣು ಬಂದು
ಫೇಸ್ ಹತ್ರ ಇದೆ ನೋಡಿ ಸರ್, ಫೇಸ್ ಹತ್ರ, ತಲೆ ಮುಂದೆ, ತಲೆ ಮುಂದೆ ಇದೆ ನೋಡಿ ಸರ್.
ಒಂದು ಐತಲ್ಲ, ಹಿಂಗೆ ನಡ್ಕೊ.